ಎಲ್ರಿಗೂ ನಮಸ್ಕಾರ. ಆ, ಯುಗಾದಿ ಹಬ್ಬದ ಶುಭಾಶಯಗಳು. ಆ, ಈ ಕತೆ ಹೇಳಿದಾಗ I think we were in the show, D K D ಶೋಲಿದ್ದು. ಅದು ಫೋರ್ ಟು ಫೈವ್ ಮಿನಿಟ್ಸ್ಲೇ ಹೇಳಿದ್ದು, ಅದಕ್ಕೆ ಫಾರ್ಟಿ ಫೈವ್ ಫೋರ್ ಫಾರ್ಟಿ ಹೇಳಿದ್ರು. So any miracles will happen in four to five minutes, so that's why forty five. ಏನೇ ಮಿರಾಕಲ್, ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, anything will happen in forty five minutes ಅಂತ. ಫಾರ್ಟಿ ಫೈವ್ ಮಿನಿಟ್ಸ್ ಆಗ್ಬೋದು, ಫಾರ್ಟಿ ಫೈವ್ ಸೆಕೆಂಡ್ಸ್ ಆಗ್ಬೋದು, ಇಲ್ಲ ಫೋರ್ ಟು ಫೈವ್ ಮಿನಿಟ್ಸ್ ಆಗ್ಬೋದು. ಸೊ ಅರ್ಜುನ್ ಹೇಳಿದಾಗ ಇದು ಯಾರು ಬೇಕಾದ್ರೆ ಕೊಟ್ಬಿಡ್ತೀನಿ ನಾನು, ನಾನು ಮಾಡಲಿ ಅಂತ. ಹೇಳಿದೆ, ಯಾಕಪ್ಪ ಇಷ್ಟು ಚೆನ್ನಾಗಿ ಹೇಳಿದೆ, ನೀನೇ ಮಾಡು, ಯಾಕೆ you don't want to direct ಇದು ಅಂತ. ಇಲ್ಲ, ಮಾಡ್ಬೋದಾ ಅಣ್ಣ? ಖಂಡಿತ ಮಾಡಿ, ನೀವೇ ಮಾಡಿ, ಯಾಕಂದ್ರೆ ನಿಮ್ಮ ಕತೆ ಅದು, you can have ನಿಮ್ಮ ಕ್ಯಾಲಿಬರ್ ಇದೆ ಅದು. ತಕ್ಷಣ ಒಂದು ಆ, ಆ ಸೀಸನ್ ಮುಗಿಯೋದ್ರೊಳಗಡೆ ಒಂದು ಎರಡು ಸೀನ್ ತೋರಿಸಿದ್ರು, ಒಂದು ಅನಿಮೇಷನ್ ಮಾಡಿ, ಭಾಳ ಅದ್ಭುತ. ಆಮೇಲೆ ರಮೇಶ್ ರೆಡ್ಡಿ ಅವ್ರ ಕೈ ಬಂತು, ಒಂದು ಗೋಲ್ಡನ್ ಹ್ಯಾಂಡ್, ಎಲ್ಲದಕ್ಕೂ ಒಂದು ಗೋಲ್ಡನ್ ಹ್ಯಾಂಡ್ ಬರ್ಬೇಕು. ಆಮೇಲೆ ಉಪೇಂದ್ರ ಅವ್ರು ಬಂದರು, ರಾಜ್ ಬಿ ಶೆಟ್ಟಿ ಅವ್ರು ಬಂದರು. So good peoples, positive peoples ಬಂದಾಗ ಯಾವಾಗಲೂ ಒಳ್ಳೇದಾಗುತ್ತೆ ನಮಗೆ. ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ನಾನು ರಾಜ್ ಬಿ ಶೆಟ್ಟಿ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿರೋದು. ಆ್ಯಂಡ್ ನಾನು ನೋಡಿದ್ದೀನಿ, ಅವ್ರ ಸಿನಿಮಾ ನೋಡಿದ್ದೀನಿ. ಆಮೇಲೆ ಅವ್ರ way of rendering the dialogue ಇರ್ಬೋದು, ಇಲ್ಲ ಪರ್ಫಾರ್ಮೆನ್ಸ್ ಇರ್ಬೋದು, ನೀವು ಹೇಳ್ದಂಗೆ he puts his soul. Picture ಹೆಂಗೆ ಬರುತ್ತೆ ಸೆಕೆಂಡ್ರಿ ಅದು, but whenever it does any role, he'll put heart and soul for that film. ಅದು ನಾನು ನೋಡಿದೆ ರಾಜ್ ಬಿ ಶೆಟ್ಟಿ ಅವ್ರ ಹತ್ರ. ಉಪೇಂದ್ರ ಅವ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. ಆ ಕ್ರಿಯೇಟಿವಿಟಿ, ಅವರ ಏನೋ ಒಂದು ಥಾಟ್ ಇದೆ ಅವ್ರ ಹತ್ರ, ಏನೋ ಒಂದು ಥಾಟ್ ಪ್ರಾಸೆಸ್ ಇದೆ. ಅದು ನಾವು ಓಮ್ಲೆ ಅನುಭವಿಸಿದ್ದೀವಿ. ಆ್ಯಂಡ್ ಜೊತೇಲಿ ಪ್ರೀತ್ಸೆ, ಲವಕುಶ ಜೊತೇಲಿ ಮಾಡಿದ್ದೀವಿ. ಸೊ ಮರೆಯೋಕ್ಕಾಗಲ್ಲ. I think this third film we are doing together. ತುಂಬ ಖುಷಿ ಆಯ್ತು ಇವತ್ತು ಆ, ಇಷ್ಟು ಮಟ್ಟಿಗೆ ಬಂದಿದೆ ಅಂದರೆ I think Ramesh Reddy ಅವರು, ಆಮೇಲೆ ಸತ್ಯ ಹೆಗಡೆ music, and Arjun Janya. I think this boy, ನಾವೇನಾದರೂ ಬೇರೆಯವ್ರ ಹತ್ರ ಮಾಡ್ತಿದ್ರೆ we would have missed a very good director ಅಂತ ನಂಗೆ ಅನ್ನಿಸುತ್ತೆ ಆ್ಯಕ್ಚುಲಿ.
ಸರ್, ನೀವು ಅರ್ಜುನ್ ಸರ್ ಬಗ್ಗೆ ಹೇಳಿದ್ರಲ್ಲ, ಅಲ್ಲೊಂದು ಜೀವ ಅದನ್ನ ಕಾಯ್ತಾ ಇದೆ. ಶಿವಣ್ಣ ಸ್ಟೇಜ್ ಮೇಲೆ ಮಾತಾಡ್ಬೇಕು, ಈಗ ಬರೀ ಟೀಸರ್ ನೋಡೋಣ, ಲಾಂಚ್ ಅನ್ಸು ಶಿವಣ್ಣ.
ಹೌದು, ಮತ್ತೆ ನೀವು ಹೇಳಿದ್ರಿ ಮಾತಾಡೋದು. Okay, teaser launch, okay, teaser launch, okay, fine.